Hare Krishna. ನಮ್ಮ ಚಾನಲ್ ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಈ ದಿನ ಕೂಡ ಪವರ್ಫುಲ್ ಅಮಾವಾಸ್ಯೆ. ಇವತ್ತು ವೈಶಾಖ ಅಮಾವಾಸ್ಯೆ ಹಾಗೂ ವಿಶೇಷವಾದ ಪಂಚಗ್ರಹ ಯೋಗ ಕೂಡ ಇದೆ. ಇವತ್ತು ಜಪ ತಪ ಪೂಜೆ ಪುನಸ್ಕಾರ ಧ್ಯಾನ ಮಾಡಬಹುದು ಅಂತ ಮೊದಲೇ ಹೇಳಿದ್ದೆ. ನೀವೆಲ್ಲ ಅದೆಲ್ಲ ಮಾಡ್ತಾ ಇದ್ದೀರಿ ಎಂದು ತಿಳಿಯುತ್ತೇನೆ. ಈಗ ನಾನು ಎರಡನೇ ಸಲ ಧ್ಯಾನದ ಬಗ್ಗೆ ಹೇಳ್ತೀನಿ. ನೀವೆಲ್ಲ ನನ್ನ ಮೊದಲ ಧ್ಯಾನದ ವಿಡಿಯೋ ನೋಡಿರ್ತೀರಲ್ವ, ಅದು ಸಿಂಪಲ್ ಆಗಿತ್ತು. ಇವತ್ತು ಇನ್ನೂ ಹೆಚ್ಚಿನ ವಿವರಣೆ ಹಾಗೂ ಮುದ್ರೆಯೊಂದಿಗೆ ಹೇಳ್ತೀನಿ. ಚಿನ್ಮುದ್ರೆ, ಧ್ಯಾನ ಮುದ್ರೆ, ಜ್ಞಾನ ಮುದ್ರೆ ಅಂದರೆ ಒಂದೇ. ಇದು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದೆ. ಈ ಮುದ್ರೆ ನೀವು ಅಬ್ಸರ್ವ್ ಮಾಡಿದ್ದೀರಾ ಗೊತ್ತಿಲ್ಲ, ಸಾಮಾನ್ಯವಾಗಿ ರಜನಿಕಾಂತ್ ಕೂಡ ಯಾವಾಗಲೂ ಈ ಮುದ್ರೆಯೊಂದಿಗೆ ಇರ್ತಾರೆ. ರಾಧೇ ರಾಧೆ. ಈಗ ಇನ್ನೊಂದು ಮುದ್ರೆಗೆ ಹೋಗೋಣ. ಕುಬೇರ ಮುದ್ರೆ. ಹೆಬ್ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳು, ಈ ಮೂರು ಬೆರಳು ಸೇರಿಸಿ ಹೀಗೆ ಇಟ್ಕೋಬೇಕು. ಇದರಿಂದ ಹಣದ ಸಮಸ್ಯೆ ಕಳೆದು ಹೋಗುತ್ತೆ. ಕೊನೆ ಎರಡು ಬೆರಳು ಮಡಚಿರಬೇಕು. ಇದರಿಂದ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. 5-10 ನಿಮಿಷ ಸಾಕು. ಇದರಿಂದ ಯೋಚನಾ ಶಕ್ತಿ ಕೂಡ ಹೆಚ್ಚುತ್ತದೆ. ಒಳ್ಳೆಯ ಡಿಸಿಷನ್ ತಗೊಳ್ಳೋಕ್ಕೆ ಇದು ಸಹಕಾರಿ. ಇದನ್ನು ನೀವು ಏನಾದರೂ ಬರಿತಾ ಇರುವಾಗಲೂ ಉಪಯೋಗಿಸ್ಬೋದು. ಒಂದು ಕೈಲಿ ಬರಿತಾ ಇನ್ನೊಂದು ಕೈಲಿ ಕುಬೇರ ಮುದ್ರೆ ಇಟ್ಕೊಂಡು ಇರ್ಬೋದು. ಈ ಸಮಯದಲ್ಲಿ ಯಾವುದೇ ದೇವರನ್ನು ಕುರಿತು ಮಂತ್ರ ಅಥವಾ ಜಪ ಮಾಡ್ತಾ ಇರ್ಬೋದು, ಅಥವಾ ಯೂನಿವರ್ಸ್ ಅಂತಲೂ ಹೇಳಿ ಫಸ್ಟು thanks ಹೇಳಬೇಕು. Thank you god ಅಥವಾ ಯೂನಿವರ್ಸ್ ಅಥವಾ ಕೃಷ್ಣ, ಶಿವ, ನಿಮ್ಮ ಇಷ್ಟದ ದೇವರನ್ನು ಕುರಿತು thanks ಹೇಳಿ ಬ್ಲೆಸ್ ಮೀ ಬ್ಲೆಸ್ ಮೀ ಅಂತ ಯಾವ ಭಾಷೆಯಲ್ಲೂ ಹೇಳ್ಬೋದು. ನಿಮ್ಮ ಭಾವನೆಗೆ ತಕ್ಕಂತೆ ಚೆನ್ನಾಗಿ ಹೇಳಿ. ಹರೇ ಕೃಷ್ಣ ಮಂತ್ರ ಜಪಿಸ್ಬೋದು, ನಮಃ ಶಿವಾಯ ಹೇಳ್ಬೋದು. ಏನಾಯಿತು ಮಹಾ ಅಂತ ಅಂದ್ಕೊಳ್ಬಾರ್ದು, ಇಷ್ಟರ ಮಟ್ಟಿಗೆ ಇದ್ದೇವಲ್ಲ ಅಂತ thanks ಹೇಳ್ತಾ ಇರಬೇಕು. ಮತ್ತು ದೇವರತ್ರ ಕೇಳಿ, ನಾನು ಉತ್ತಮ ಮನುಷ್ಯನಾಗಬೇಕು, ನಾನು ಶ್ರೇಷ್ಠವಾದ ಕೆಲಸವನ್ನೇ ಮಾಡಬೇಕು. ಅದೇ ರೀತಿ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳಬೇಕು, ನಾನು ಉತ್ತಮ ಮನುಷ್ಯ, ನಾನು ಶ್ರೇಷ್ಠ ಕೆಲಸವನ್ನೇ ಮಾಡುತ್ತೇನೆ, ನನ್ನಿಂದ ಯಾವಾಗಲೂ ಒಳ್ಳೆಯದೇ ನಡೆಯುತ್ತದೆ. ಹೀಗೆ ಪಾಸಿಟಿವ್ ಆಗಿ ಇಮ್ಯಾಜಿನ್ ಮಾಡಿಕೊಳ್ತಾ ಕಣ್ಣು ಮುಚ್ಚಿ ಆರಾಮಾಗಿ ಕುಳಿತುಕೊಳ್ಳಿ. 10 ನಿಮಿಷ, 20 ನಿಮಿಷ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಒಳ್ಳೆಯ ಸಂಗೀತ ಕೂಡ ಇರ್ಬೋದು. ನೀವು ಇವತ್ತು ಏನು ಅಂದ್ಕೊಳ್ತೀರೋ ಸ್ವಲ್ಪ ದಿನದಲ್ಲೇ ನಡೆಯುತ್ತೆ. ಒಳ್ಳೆಯದನ್ನೇ ಕೇಳಬೇಕು. ದೊಡ್ಡ ದೊಡ್ಡದು ಅಂತ PM CM ಅಂತ ಈಗ ಸದ್ಯಕ್ಕೆ ಬೇಡ, 5 ವರ್ಷಕ್ಕೆ ಈಗ ಆಗೋಯ್ತಲ್ಲ, ಇನ್ನು ಬೇರೆ ಚಿಕ್ಕ ಪುಟ್ಟದೇನಾದರೂ ಇದ್ದರೆ ಕೇಳಿ, ಅದು ಆಗಬಹುದು. ಈಗ ಕೇಳ್ತಾ ಇದ್ದರೆ ಒಂದಿನ ಅದು ನಡಿಬಹುದು. ಈಗ ಇಷ್ಟು ಸಾಕು ಅಂದ್ಕೊಳ್ತೀನಿ. ಇದನ್ನು ಇವತ್ತು ಹಾಗೂ ನಾಳೆ ಮಾಡಬಹುದು. ಈ ರೀತಿ ದಿನಾಲು 10-15 ನಿಮಿಷ ಧ್ಯಾನ ಮಾಡುವುದರಿಂದ ಮನಸ್ಸು ಶರೀರ ರಿಲ್ಯಾಕ್ಸ್ ಆಗುತ್ತೆ ಹಾಗೂ ನೀವು ಅಂದುಕೊಂಡದ್ದು ನಡೆಯುತ್ತೆ. ನೀವು ಮಾಡಿ, ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು, ನಮಸ್ಕಾರ. ಇಷ್ಟವಾದವರು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ತಲುಪುತ್ತೆ. ಜೈ ಶ್ರೀ ಕೃಷ್ಣ, ರಾಧೆ ರಾಧೆ.